ದಕ್ಷಿಣ ಕನ್ನಡದಲ್ಲಿ ಶಾಂತಿಗೆ ಭಂಗ ತರುವಂತಹದ್ದು ಯಾಕೆ ಆಗ್ತಾ ಇದೆ, ಈ ನಾಯಕರುಗಳ ಪ್ರಚೋದನೆ ಆಗ್ತಾ ಇದೆ ಅಂತ ಆಗ್ತಾ ಇದೆ ಅಂತ ಬೇಸತ್ತು ಒಂದು ಮಾತನ್ನು ಅವರು ಹೇಳಿದ್ರು. ಆದ್ರೆ ಇದಕ್ಕೆ ನೀವು ಸ ದಕ್ಷಿಣ ಕನ್ನಡದವರನ್ನು ಯಾರು ಕೂಡ ಹೀಯಾಳಿಸುವಂತ ಪ್ರಶ್ನೆ ಇಲ್ಲ, ಮತ್ತು ಅವರು ಮಾಡಲೂ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಲ್ಲೇ ಎರಡನೇ ಅತ್ಯಂತ ಹೆಚ್ಚು ಟ್ಯಾಕ್ಸ್ ಕೊಡುವಂತ ಜಿಲ್ಲೆ ಅಂತ ಹೇಳಿದ್ರು ಖಂಡಿತವಾಗ್ಲೂ ಹೌದು. ಹಾಗೆಯೇ ಭಾರತ ದೇಶದಲ್ಲೂ ಕೂಡ ಕರ್ನಾಟಕ ರಾಜ್ಯ ಅತ್ಯಂತ ಹೆಚ್ಚು ಟ್ಯಾಕ್ಸ್ ಪೇ ಮಾಡಲಿ ಎರಡನೇ ಒಂದು ರಾಜ್ಯ. ಆ ಇದನ್ನು ಸವಲತ್ತುಗಳನ್ನು ನಮ್ಮ ರಾಜ್ಯದ ಪಾಲನ್ನು ಕೊಡ್ಲಿಕ್ಕೆ ನಿಮ್ಮ ನಾಯಕರುಗಳಿಗೆ ಹೇಳಿ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಸಹಾಯ ಮಾಡಲಿಕ್ಕೆ ಹೇಳುವಂತ ಮಾತನ್ನು ನೀವು ಮೊದಲು ಹೇಳಿ ಅನ್ನುವಂಥ ಮಾತನ್ನು ಅವರಿಗೆ ನಾನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಹಾಗೆ ಕಳೆದ ಬಾರಿ ಹೇಳಿದಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ನಿಮ್ಮ ಜೀವನಗಳನ್ನು ಹಾಳು ಮಾಡ್ಕೊಳ್ಬೇಡಿ ಅಂತ ಎಲ್ಲ ಯುವಕರಿಗೆ, ಈ ಸಾಮಾಜಿಕ ಜಾಲತಾಣದಲ್ಲಿರುವಂತಹ ಯುವಕರಿಗೆ ನಿಮ್ಮ ಬರಹಗಳು, ನೀವು ಬರೆಯುವಂತಹ ಒಂದು ಏನೇ ಒಂದು ಆರ್ಟಿಕಲ್ಗಳಾಗಿರ್ಬೋದು, ಇದು ಈ ನಮ್ಮ ಜಿಲ್ಲೆಯಲ್ಲಿ ಎಲ್ಲರೂ ಒಟ್ಟಾಗಿ ಬಾಳುವಂತಾಗ್ಲಿ ಪಾಸಿಟಿವ್ ಮೆಸೇಜ್ಗಳನ್ನು ಹಾಕಿ ನಿಮ್ಮ ನೀವು ಉಪಯೋಗಿಸುವಂತಹ ಲ್ಯಾಂಗ್ವೇಜ್ಗಳು ನಾನು ಹೇಳಿದ್ದೆ, ಅದು ನಿಮಗೆ ಗೌರವ ತರುವುದನ್ನು ಬೀಳೋದರ ಒಟ್ಟಿಗೆ ನಿಮ್ಮ ಹೆತ್ತವರಿಗೆ ಗೌರವವನ್ನು ಚ್ಯುತಿ ಬಾರದಾಗೆ ಎಚ್ಚರ ವಹಿಸಿ, ಅದರೊಟ್ಟಿಗೆ ಇವತ್ತು ಪೊಲೀಸ್ ಆಫೀಸರ್ಸ್ಗಳು ಕೂಡ ಬದಲಾವಣೆಯಾಗಿದ್ದಾರೆ. ಖಂಡಿತ ಇನ್ನು ಮುಂದೆ ನಿಮ್ಮ ಜೀವನವನ್ನು ಈ ತರದ ಸ್ಟೇಟ್ಮೆಂಟ್ಗಳನ್ನು ಮಾಡಿ ಕೇಸ್ ಹಾಕಿಸಿಕೊಂಡು ತಮ್ಮ ಜೀವನಗಳನ್ನು ಹಾಳು ಮಾಡಿಕೊಳ್ಬೇಡಿ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೇನೆ. ಅದರ ಇನ್ನೊಂದು ವಿಚಾರ, ಈ ಕೊಲೆ ಮಾಡಿದವರು ಅಬ್ದುಲ್ ರಹೀಮನ್ನ ಕೊಲೆ ಮಾಡಿದಂತಹ ಆ ಯುವಕರ ಪ್ರಾಯಗಳನ್ನು ಒಮ್ಮೆ ನೀವು ಅವಲೋಕಿಸಿ. ಹತ್ತೊಂಬತ್ತು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೊಂದು ವರ್ಷ, ಇಪ್ಪತ್ತ ಮೂರು, ಇಪ್ಪತ್ತೇಳು ವರ್ಷದ ಯುವಕರು. ನಿಮ್ಮನ್ನು ನಿಮ್ಮ ತಂದೆ ತಾಯಿಯವರು ಬಹಳ ಕಷ್ಟಪಟ್ಟು ಬೆಳೆಸಿದ್ದಾರೆ. ಇವತ್ತು ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಇನ್ನು ನಮ್ಮ ಮಕ್ಕಳು ನಮ್ಮನ್ನು ಸಾಕ್ಬೋದು ಎನ್ನುವಂಥ ಒಂದು ಆಶೆಯಲ್ಲಿ ಇಂಥ ಇರುವಂತಹ ಸಮಯದಲ್ಲಿ ನೀವು ಮಾಡಿರುವಂತಹ ಈ ದುಷ್ಕೃತ್ಯಗಳು ನಿಮ್ಮ ಜೀವನವನ್ನು ಕೂಡ ಹಾಳು ಮಾಡುತ್ತು, ನಿಮ್ಮ ಮನೆಯನ್ನು ಕೂಡ ಹಾಳು ಮಾಡುತ್ತು. ಅದರಿಂದ ಯಾರು ಕೂಡ ಬೇರೆಯವರ ಮಾತಿಗೆ ಪ್ರಚೋದನಕ್ಕೆ ಒಳಗಾಗುವ ಸಂದರ್ಭದಲ್ಲಿ ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಳ್ಳಿ. ಇಂಥ ಕಮಿಷನರ್ ಅವರು ಮೊನ್ನೆ ಒಂದು ಇಂಟರ್ವ್ಯೂ ಅನ್ನು ಕೂಡ ನಾನು ನೋಡಿದೆ, ಬಹಳ ಸಂತೋಷ ಆಯಿತು. ಏನೋ ವಿಚಾರ ಪತ್ರಕರ್ತರ ಪ್ರಶ್ನೆಗೆ ಅವರು ಹೇಳಿದ್ದು ಒಂದೇ, ನನಗೆ ಕಾನೂನು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅನ್ನುವಂಥದ್ದು. ಇಂಥ ಒಂದು ಮನಸ್ಥಿತಿ ಇರುವ ಅಧಿಕಾರಿಗಳು ಬೇಕು. ಆದ್ರಿಂದ ಬಹುಶಃ ಒಂದು ಆಶಾಭಾವನೆ ನಮ್ಮ ನಿಮ್ಮೆಲ್ಲರಲ್ಲಿಯೂ ಕೂಡ ಈಗ ಒಂದು ಬಂದಿದೆ. ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಇಂಥ ಘಟನೆಗಳು ನಡೀಲಿಕ್ಕಿಲ್ಲ. ಎಲ್ಲರೂ ನಿರೀಕ್ಷ ನಿರೀಕ್ಷೆ ಮಾಡುವಂತಹ ಒಂದು ಸ್ವಾಸ್ಥ್ಯ ಸಮಾಜ ಮುಂದಿನ ದಿವಸಗಳಲ್ಲಿ ಇಲ್ಲಿ ಆಗುತ್ತೆ ಅನ್ನುವಂಥದ್ದು. ಬಹುಶಃ ಇಂಥ ಘಟನೆಗಳು ನಮ್ಮ ಜಿಲ್ಲೆಯನ್ನು ಇನ್ನಷ್ಟು ಹಿಂದಕ್ಕೆ ಕೊಂಡೊಯ್ತಾ ಇದೆ ಅನ್ನುವಂಥದ್ದು ಕೂಡ ಸತ್ಯ. ಇದು ಆಗ್ಬಾರ್ದು. ಆದ್ರಿಂದ ರಾಜಕಾರಣಿಗಳಿಗೆ, ವಿಶೇಷವಾಗಿ ರಾಜಕಾರಣಿಗಳು, ನಾಯಕರೆನಿಸಿಕೊಂಡವರು ತಾವು ಆಡುವಂತ ಮಾತುಗಳಲ್ಲಿ ಇನ್ನೊಬ್ಬರ ನೀವು ಪ್ರಚೋದನೆ ಮಾಡುವುದನ್ನು ಕೂಡಲೇ ಬಿಟ್ಟು ಬಿಡಬೇಕು. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಪ್ರಚೋದನೆಯಿಂದ ಒಂದು ಅಮಾಯಕನ ಮಗ ಕೊಲೆ ಆಗುತ್ತೆ ಅಂತ ಇದ್ರೆ ನೀವು ನೆನೆಸ್ಕೊಳ್ಳಿ, ನಾಳೆ ನಿಮ್ಮ ಮನೆಯಲ್ಲಿ ಈ ತರ ಏನಾದ್ರೂ ಆದ್ರೆ ನಿಮ್ಮನ್ನು ಹೆತ್ತವರ ಹಾಗೆ ನಿಮ್ಮ ಸಹೋದರ ಸಹೋದರಿದ್ರೆ ಅಥವಾ ನಿಮ್ಮ ಮಕ್ಕಳಿದ್ರೆ ಅವರ ಕಣ್ಣೀರು ಹೇಗೆ ಇರುತ್ತೆ ಅನ್ನೋದನ್ನು ಒಮ್ಮೆ ಊಹಿಸಿಕೊಳ್ಳಿ ನೀವು ಮಾತನಾಡುವ ಮೊದಲು. ಅದರ ನಂತರ ಇಂತಹ ಹೇಳಿಕೆಗಳನ್ನು ಕೊಡಿ ಅನ್ನುವಂಥದ್ದು ಈ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಈ ಕಪಟ ರಾಜಕೀಯಗಳನ್ನು ಬಿಟ್ಟು ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಒಳ್ಳೆ ಕೆಲಸ ಮಾಡುವಾಗ ಸರ್ಕಾರದೊಂದಿಗೆ ಕೈ ಜೋಡಿಸಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಹಾಗೆ ಮೊನ್ನೆ ಬಹುಶಃ ನಾನು ಹೇಳಿದೆ, ಕಳೆದ ಬಾರಿಯೂ ಕೂಡ ನಾನು ಪತ್ರಿಕಾಗೋಷ್ಠಿ, ಸುಹಾಸ್ ಶೆಟ್ಟಿಯ ಒಂದು ಕೊಲೆಯಾದಾಗಲೂ ಪತ್ರಿಕಾಗೋಷ್ಠಿ ಮಾಡಿದ್ದೆ. ಅದರಲ್ಲಿ ನಾನು ತಿಳಿಸಿದ್ದೆ, ಬಹುಶಃ ನಾವು ಜ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ತಲೆ ತಗ್ಗಿಸುವಂತ ಕೆಲಸಗಳು ಆಗ್ತಾ ಇದೆ. ಖಂಡಿತವಾಗ್ಲೂ ಮೊನ್ನೆ ನಡೆಯಿತು ಮತ್ತೊಂದು ಕೊಲೆ. ಖಂಡಿತವಾಗ್ಲೂ ನಾವೆಲ್ಲರೂ ತಲೆ ತಗ್ಗಿಸುವಂಥದ್ದೇ. ಯಾರನ್ನು ಕೊಲೆ ಮಾಡಿದ್ರು? ಒಬ್ಬ ಅಮಾಯಕ, ಅಮಾಯಕ ಅಂತ ಹೇಳಿದ್ರೆ ನಾನು ಭಾರಿ ಧೈರ್ಯದಲ್ಲಿ ಹೇಳ್ತೇನೆ, ಒಬ್ಬ ಅಮಾಯಕ ಅಂತ ಯಾಕೆ ಅಂತ ಹೇಳಿದ್ರೆ ಅವನು ಎಲ್ಲ ಎಲ್ಲ ಜಾತಿ ಧರ್ಮದವರೊಟ್ಟಿಗೆ ಇದ್ದಂತ ಒಬ್ಬ ಸಭ್ಯ ವ್ಯಕ್ತಿ, ನಾಗರಿಕ. ಯಾಕೆ ಅಂತ ಹೇಳಿದ್ರೆ ಕ್ರಿಮಿನಲ್ ರೆಕಾರ್ಡ್ಸ್ ತೆಗೆದು ನೋಡಿದ್ರೆ ಅವನ ಮೇಲೆ ಯಾವುದೇ ಕೇಸ್, ಒಂದು ಪಿಟಿಷನ್ ಕೂಡ ಇಲ್ಲ. ಎಲ್ಲಾ ಧರ್ಮದೊಟ್ಟಿಗೆ ಹೊಂದಿಕೊಂಡಿದ್ದಂಥವನು ಒಬ್ಬ ಅವರ ಅವರೊಟ್ಟಿಗೆ ಇದ್ದ ಸ್ನೇಹಿತರು, ಅವನಿಂದ ಸಹಾಯ ಪಡೆದುಕೊಂಡಿದ್ದ ಸ್ನೇಹಿತರಿಂದ ಹತ್ಯೆಗೀಡಾಗುವುದಂದ್ರೆ ಬಹುಶಃ ಇದಕ್ಕಿಂತ ದುರದೃಷ್ಟ ಇನ್ನೊಂದಿಲ್ಲ. ನಾನು ಈ ಘಟನೆಯನ್ನು ನಾವು ಖಂಡಿಸ್ತೇವೆ. ಆದ್ರೆ ಅದರಲ್ಲೂ ಕೂಡ ನನಗೊಂದು ಸ್ವಲ್ಪ ನೆಮ್ಮದಿ ತರುವಂತ ವಿಷಯ ನನಗೆ ಏನು ಅಂತ ಹೇಳಿದ್ರೆ, ಬಹುಶಃ ಇವತ್ತು ಯಾವ ನಾಯಕರೆಲ್ಲ ಪ್ರಚೋದನೆ ಮಾಡಿ ಇಂಥ ಕೊಲೆಗಳೆಲ್ಲ ನಡೀತಾ ಇದೆಯಾ ಅಂತ ಸಂಘಟನೆಗಳ ಕೆಲ ನಾಯಕರು ನಿನ್ನೆ ಅವರ ಮನೆಗೆ ಹೋಗಿ ಸಾಂತ್ವನ ಹೇಳುವಂತ ಕೆಲಸವನ್ನು ಮಾಡಿದ್ರು ಅನ್ನುವಂಥದ್ದು ಖಂಡಿತವಾಗ್ಲೂ ನನಗೆ ಸ್ವಲ್ಪ ನೆಮ್ಮದಿ ತಂದಿದೆ ಅಂತ ನಾನು ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ದೇವರು ನಿಮಗೆ ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ. ಆ ಮನೆಗೆ ನಾನು ಭೇಟಿ ಕೊಟ್ಟಿದ್ದೆ. ಅವರ ಪ್ರಾಯದ ತಂದೆ ಇದ್ರು, ಇಬ್ರು ಮಕ್ಕಳಿದ್ರು. ಏನ್ ತಪ್ಪು ಮಾಡಿದ್ದಾರೆ ಸ್ವಾಮಿ ಅವರು?
ಕ್ರಿಮಿನಲ್ ರೆಕಾರ್ಡ್ ಇದ್ದವರನ್ನು ಕೊಲ್ಬಹುದಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ, ಅದು ಕೂಡ ಖಂಡನೀಯ. ಯಾರನ್ನು ಕೂಡ ಕೊಲೆ ಮಾಡುವಂಥದ್ದಿಲ್ಲ. ಕೊಲೆಯನ್ನು ಯಾವತ್ತೂ ನಾವು ಸಮರ್ಥನೆ ಮಾಡುವುದಿಲ್ಲ, ಅದು ಅನುಕರಣೆ ಮಾಡುವಂಥದ್ದು ಕೂಡ ಅಲ್ಲ. ಆದ್ರೆ ಒಬ್ಬ ವ್ಯಕ್ತಿಯನ್ನು ಪರಿಚಯದವರೇ ಕರೆಸಿ ಕೆಲಸಕ್ಕೆ ಅಂತ ಏನೋ ಒಂದು ಬರಳು ಹಾಕಿ ಅಂತ ಕರೆಸಿಕೊಂಡು ಕೊಲೆ ಮಾಡುವುದು ಎಷ್ಟು ಮಟ್ಟಿಗೆ ಇದನ್ನು ಸಮರ್ಥಿಸಲಿಕ್ಕೆ ಸಾಧ್ಯ ಇದೆ? ಶಾಸಕರವರು ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸ್ವಾಮಿ, ನಿಮ್ಮನ್ನು ಜನಗಳು ಆರಿಸಿ ಕಳಿಸಿರೋದು ಬರೀ ಸರ್ಕಾರದ ವಿರುದ್ಧ ಟೀಕೆ ಮಾಡ್ಲಿಕ್ಕ ಅಥವಾ ಜನರ ಈ ಒಂದು ಪ್ರದೇಶದ ಅಭಿವೃದ್ಧಿಯಲ್ಲಿ ತಾವು ಪಾಲ್ಗೊಳ್ಬೇಕು ಅಂತ ಅನ್ನುವಂಥದ್ದು. ನಿಮಗೆ ಈ ನಮ್ಮ ಜಿಲ್ಲೆಯ ನಮ್ಮ ಜನಗಳ ಬಗ್ಗೆ ಕಾಳಜಿ ಇದ್ರೆ ಇಂಥ ಸಂಬಂಧ ಸಂದರ್ಭದಲ್ಲಿ ಇಲ್ಲಿಗೆ ಸರ್ಕಾರದ ಮಂತ್ರಿಗಳು ಬರ್ತಾರೆ, ಆ ಉಸ್ತುವಾರಿಗಳು ಮಂತ್ರಿಗಳಾದ ಬಂದಾಗ ನಿಮಗೆ ಕನಿಷ್ಠ ಅವರನ್ನು ಒಂದು ಭೇಟಿಯಾಗಿ ಏನೆಲ್ಲ ನಿಮ್ಮ ನಿಮ್ಮಲ್ಲಿ ಇದನ್ನು ಇನ್ನಷ್ಟು ಉತ್ತಮ ಪಡಿಸಲಿಕ್ಕೆ ಪರಿಹಾರ ಕಾರ್ಯಗಳು ಇನ್ನೂ ಚುರುಕುಗೊಳ್ಳಬೇಕು, ವ್ಯವಸ್ಥೆಯನ್ನು ಸರಿಪಡಿಸುವಂತ ನಿಮ್ಮಲ್ಲಿ ಐಡಿಯಾ ಇದ್ದರೆ ನೀವು ಯಾಕೆ ಅವರನ್ನು ಭೇಟಿಯಾಗಿ ಅವರಲ್ಲಿ ನೀವು ವಿನಂತಿಸಿಕೊಳ್ಬಾರ್ದು? ಏನು ನಿಮ್ಮನ್ನು ಇದರಿಂದ ನಿಮ್ಮನ್ನು ಪ್ರಿವೆಂಟ್ ಮಾಡ್ತಾ ಇದೆ? ಏನು ಎಲ್ಲದರಲ್ಲೂ ರಾಜಕೀಯ ಮಾಡಿಯೇ ನೀವು ಬದುಕಬೇಕಾ? ಇದನ್ನು ನಾನು ಅವರಲ್ಲಿ ಕೇಳಲಿಕ್ಕೆ ಇಚ್ಛಿಸ್ತೇನೆ ಪ್ರಪ್ರಥಮವಾಗಿ. ಬಹುಶಃ ಇವತ್ತು ಮಂಗಳೂರು ನಗರದಲ್ಲಿ ಕೃತಕ ನೆರೆ ಹಾವಳಿ ನೀವು ನೋಡಿದ್ದೀರಿ ಮೊನ್ನೆ. ಬಹುಶಃ ಸರ್ಕಾರ ಮುಂದೆ ಈ ಹಿಂದೆ ಆದಷ್ಟು ಮೊದಲೇ ಪ್ರಿಕಾಷನರಿ ಮೆಜರ್ಸ್ಗಳನ್ನು ತೆಗೆದುಕೊಳ್ತಾ ಇತ್ತು. ಆದ್ರೆ ಈ ಸಾರಿ ಮಳೆ ಸುಮಾರು ಹತ್ತು ಹದಿನೈದು ದಿವಸ ಮೊದಲೇ ಪ್ರಾರಂಭ ಆಯಿತು, ಕೃತಕ ನೆರೆ ಹಾವಳಿ ಉಂಟಾಯಿತು. ಇದಕ್ಕೆ ಯಾರು ಕಾರಣ? ಇದನ್ನು ತಾವೆಲ್ಲರೂ ಗಮನಿಸಬೇಕು. ನೀವು ಐದು ವರ್ಷ ಮಂಗಳೂರು ಮಹಾನಗರ ಪಾಲಿಕೆ ಆಡಳಿತವನ್ನು ಮಾಡಿದ್ರಿ. ಹಾಗೆ ಸ್ಮಾರ್ಟ್ ಸಿಟಿ ಅಂತ, ಸ್ಮಾರ್ಟ್ ಸಿಟಿಯ ನಿಮ್ಮ ಅರೆ ವೈಜ್ಞಾನಿಕ ಕಾಮಗಾರಿಗಳಿಂದ ಈ ರೀತಿ ಆಯಿತು ಅನ್ನೋದನ್ನು ಕೂಡ ನೀವು ತಿಳಿದುಕೊಳ್ಬೇಕಾದಂತ ಸತ್ಯ. ನೀವು ಇದನ್ನು ಮಾಡದೆ ಜನರನ್ನು ದಾರಿ ತಪ್ಪಿಸುವಂತ ಕೆಲಸವನ್ನು ಮಾಡೋದ್ರಲ್ಲೇ ನೀವು ಇನ್ನೂ ಕೂಡ ನೀವು ಮುಂದುವರಿತಾ ಇದ್ದೀರಿ. ಬಹುಶಃ ಇದು ಇವತ್ತು ಜನಗಳಿಗೆ ತಿಳಿತಾ ಇದೆ. ಮಂಗಳೂರು ದಕ್ಷಿಣದ ಶಾಸಕರಾದಂತಹ ವೇದವ್ಯಾಸ ಕಾಮತ್ರವರು ಒಂದು ಪತ್ರಿಕಾ ಪ್ರಕಟಣೆಯನ್ನು, ಪತ್ರಿಕಾಗೋಷ್ಠಿಯನ್ನು ಮಾಡಿ ಸರ್ಕಾರವನ್ನು ಟೀಕಿಸುವಂಥದ್ದು. ಈ ಮಳೆ ಮಳೆ ಬಂದು ಅಲ್ಲಲ್ಲಿ ನೆರೆ ಪರಿಸ್ಥಿತಿ, ಗುಡ್ಡ ಜರಿದು ಹಲವು ನಾಲ್ಕೈದು ಜೀವಗಳನ್ನು ಬಲಿ ತೆಗೆದುಕೊಂಡಂತ ಸಂದರ್ಭದಲ್ಲಿ ಸರ್ಕಾರವನ್ನು ಟೀಕಿಸುವಂತ ಕೆಲಸ ಮಾತ್ರ ಮಾಡ್ತಿದ್ದಾರೆ, ಬೇರೇನು ಮಾಡ್ತಾ ಇಲ್ಲ. ಬಹುಶಃ ನನಗೊಬ್ಬ ಕಾಂಗ್ರೆಸ್ ಪಕ್ಷದ ಒಬ್ಬ ಸಾಮಾನ್ಯ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನಾನು ಬಹಳ ಸರ್ಕಾರ ಈ ಬಾರಿ ಖಂಡಿತವಾಗ್ಲೂ ಈ ಕೂಡಲೇ ಈ ಪರಿಸ್ಥಿತಿಯ ಬಗ್ಗೆ ಅವಲೋಕಿಸಿ ಕೂಡಲೇ ಕಾರ್ಯಪ್ರವೃತ್ತ ಆಗಿದ್ದಕ್ಕೆ ನನಗೆ ಬಹಳ ಸಂತೋಷ ಇದೆ. ಯಾಕೆಂತ ಹೇಳಿದ್ರೆ, ಮೊನ್ನೆ ತಾವು ನೋಡಿರ್ಬೋದು, ನಮ್ಮ ಉಳ್ಳಾಲ ಕ್ಷೇತ್ರದ ಮೊಂಟೆಪದವು ಇದರಲ್ಲಿ ಬಹುಶಃ ಒಬ್ಬ ಸೀತಾರಾಮ್ ಪೂಜಾರಿ ಅವರ ಎರಡು ಮಕ್ಕಳು ಮನೆ ಅವರ ಮನೆ ಕುಸಿತಕ್ಕೊಳಗಾಗಿ ಅವರ ಎರಡು ಮಕ್ಕಳು ಹಾಗೆ ಅವರ ತಾಯಿ ಅಸುನೀಗಿರುವಂಥದ್ದು, ಹಾಗೆ ಅವರ ಹೆಂಡತಿ ಮತ್ತೆ ಅವರ ತಂದೆ ಕೂಡ ತೀವ್ರ ತರದ ಗಾಯಗಳಾಗಿರುವಂಥದ್ದು. ಅದರ ಒಟ್ಟಿಗೆ ನಮ್ಮ ನೌಷದ್ರವರ ಅವರ ಒಂದು ಮಗಳು ಕೂಡ ತೀರಿ ಹೋಗಿರುವಂಥದ್ದು. ಸರ್ಕಾರ ಅವತ್ತು ಈ ವಿಷಯ ಅವ ಅದೇ ದಿವಸ ನಮ್ಮ ಮಾನ್ಯ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರನ್ನು ಅದೇ ದಿವಸ ಕಳಿಸಿಕೊಟ್ಟಿದ್ದಾರೆ, ಏನೆಲ್ಲ ವ್ಯವಸ್ಥೆಗಳಾಗಬೇಕು ಇದನ್ನೆಲ್ಲ ಮಾಡಲಿಕ್ಕೆ. ಅವತ್ತೇ ಅವರು ಆ ಜಾಗಗಳನ್ನು ಜಾಗಗಳಿಗೆ ಹೋಗಿ ಅವರಿಗೆ ಪರಿಹಾರ ಕೊಡುವಂತ ಕೆಲಸ, ಅವರ ಚಿಕಿತ್ಸೆಯ ಬಗ್ಗೆ ಎಲ್ಲ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಯಾವ ರೀತಿ ಕೆಲಸಗಳು ನಡೀತಾ ಇದೆ, ಅದರೊಂದಿಗೆ ನಮ್ಮ ಸ್ಥಳೀಯ ಶಾಸಕರುಗಳಾಗಿದ್ದವರು ಮಾಡ್ತಿರುವಂಥ ಕೆಲಸಗಳು ಏನು, ಯಾವ ರೀತಿ ಇದನ್ನು ಸರಿಪಡಿಸಲಿಕ್ಕೆ ಅಥವಾ ಸರ್ಕಾರದೊಟ್ಟಿಗೆ ಸಹಕಾರ ಮಾಡ್ತಿದ್ದಾರೆ, ಬರೀ ಟೀಕಿಸುವುದನ್ನು ಟೀಕಿಸುವುದನ್ನು ಬಿಟ್ಟು ಯಾವ ರೀತಿ ಸಹಕಾರ ಮಾಡ್ತಿದ್ದಾರೆ ಅನ್ನೋದನ್ನ ಬಗ್ಗೆ ತಮ್ಮೆಲ್ಲರ ಗಮನಕ್ಕೆ ತರಬೇಕೆನ್ನುವ ದೃಷ್ಟಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.